ಸ್ನೇಹಿತರೆ, ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ಶೃಂಗೇರಿ ಶಾರದಾ ಪೀಠದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹರಿಹರಪುರ ಮಠ. ಇದನ್ನು ಇಷ್ಟಸಿದ್ಧಿ ಭಕ್ತಾಂಜನೇಯ ಅಂತ ಹೇಳೋದಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ಬಂದಂಥ ಭಕ್ತರ ಸಕಲ ಕಷ್ಟಗಳನ್ನು, ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಸಕಲ ಕಷ್ಟಗಳನ್ನು ಪರಿಹರಿಸ್ತಿರ್ತಕ್ಕಂಥ ಭಕ್ತ ಆಂಜನೇಯ. ಅದಕ್ಕೋಸ್ಕರ ಇದನ್ನ ಇಷ್ಟಸಿದ್ಧಿ ಭಕ್ತ ಆಂಜನೇಯ. ಇಷ್ಟಸಿದ್ಧಿ ಭಕ್ತಾಂಜನೇಯ ಇರ್ತಕ್ಕಂಥ ಕ್ಷೇತ್ರದ ಇನ್ನೊಂದು ಮಹತ್ವ ಏನು ಅಂತ ಹೇಳಿದ್ರೆ, ನಮ್ಮ ಪುರಾಣಗಳ ಪ್ರಕಾರ ಯಾವ ತೀರ್ಥಕ್ಷೇತ್ರದಲ್ಲಿ ಪವಿತ್ರ ನದಿ ಉತ್ತರ ದಿಕ್ಕಿನತ್ತ ಹರಿಯುತ್ತೋ ಅಂಥ ತೀರ್ಥಕ್ಷೇತ್ರಗಳಲ್ಲಿ ಮಾಡುವಂಥ ತಪಸ್ಸು, ಆಚರಿಸುವಂಥ ಹೋಮ, ಮಾಡುವಂಥ ಪೂಜೆ, ವ್ರತ ಇವೆಲ್ಲ ಅತಿ ಶೀಘ್ರದಲ್ಲಿ ಫಲಿಸುತ್ತೆ. ಬನ್ನಿ ಸ್ನೇಹಿತರೆ, ಈ ಆಂಜನೇಯನ ಬಳಿ ಯಾವ ಮಂತ್ರವನ್ನ ಹೇಳ್ತಾ ಎಷ್ಟು ಪ್ರದಕ್ಷಿಣೆ ಮಾಡ್ತಾ ನಮ್ಮ ಇಷ್ಟ ಸಿದ್ಧಿಗಳನ್ನ ಮಾಡ್ಕೊಬೋದು ಅಂತ ಹೇಳಿ ತಿಳಿಸ್ತಾ ಹೋಗ್ತೀನಿ.
ಸ್ನೇಹಿತರೆ, ನಾನು ಬಂದಿದ್ದೀನಿ ಇಷ್ಟಾರ್ಥ ಸಿದ್ಧಿ ಆಂಜನೇಯನ ಬಳಿ, ಹರಿಹರಪುರ ಮಠದಲ್ಲಿರ್ತಕ್ಕಂಥ ಇಷ್ಟಾರ್ಥ ಸಿದ್ಧಿ ಆಂಜನೇಯ. ಹಾಗೆ ಇದಿರೋದು ಶೃಂಗೇರಿ ಹತ್ರದಲ್ಲೇ ಇರೋದು. ಹಾಗೆ ಬಹಳ ವಿಶಾಲವಾದಂಥ ಮಠ. ಹಾಗೆ ಹರಿಹರಪುರ ಮಠದ ಬಗ್ಗೆ ಹೇಳೋದು ಸಾಕಷ್ಟಿದೆ, ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ಇಷ್ಟಾರ್ಥ ಆಂಜನೇಯನ ಹತ್ರ ನಿಮ್ಮ ಇಷ್ಟಗಳು, ನಿಮ್ಮ ತೊಂದರೆಗಳು, ನಿಮ್ಮ ಏನು ಅಭಿಲಾಷೆಗಳಿದೆ ಅದೆಲ್ಲ ತೀರಬೇಕು ಅಂತ ಹೇಳಿದ್ರೆ ಒಂದು ಪೂರ್ಣ ಫಲ ಅಂದರೆ ಒಂದು ತೆಂಗಿನಕಾಯಿನ ಹಿಡಿದು ಒಂದು ಹದಿನಾರು ಸುತ್ತು ಪ್ರದಕ್ಷಿಣೆ ಮಾಡುವಂಥದ್ದು ಸ್ವಾಮಿಗೆ. ಇದ್ರ ಕಥೆಯೆಲ್ಲ ಹೇಳ್ತಾ ಹೋಗ್ತೀನಿ. ಇದೆಲ್ಲ ಹೇಳೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ಸ್ನೇಹಿತರೆ, ಬನ್ನಿ ಹರಿಹರಪುರದ ಇಷ್ಟಾರ್ಥ ಆಂಜನೇಯನ ಬಳಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ಹರಿಹರಪುರ ಮಠ ಏನಿದೆ ಬಹಳ ವಿಶಾಲವಾಗಿದೆ ಸ್ನೇಹಿತರೆ. ಶೃಂಗೇರಿ ಶಾರದಾ ಪೀಠದ ಹತ್ರದಲ್ಲೇ ಇರ್ತಕ್ಕಂಥ ಹರಿಹರಪುರ ಮಠ.
ಸ್ನೇಹಿತರೆ, ತಮಗೆಲ್ಲ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಮುಂಚೆ ದಿವ್ಯಕ್ಷೇತ್ರ ಹರಿಹರಪುರ ಧರ್ಮಪೀಠದ ಪ್ರಸ್ತುತ ಪೀಠಾಧಿಪತಿಗಳಾದಂಥ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ತಮಗೆ ತಿಳಿಸಿದೆ, ಯಾವ ಕ್ಷೇತ್ರದಲ್ಲಿ ಪವಿತ್ರ ನದಿ ಉತ್ತರ ದಿಕ್ಕಿಗೆ ಹರಿಯುತ್ತೋ ಆ ಕ್ಷೇತ್ರದಲ್ಲಿ ಒಂದಷ್ಟು ಶಕ್ತಿ ಇರತ್ತೆ. ನೀವು ಏನೇ ಬೇಡಿಕೆ ತಗೊಂಡು ಹೋದ್ರೂ ದೇವರ ಹತ್ರ ಅದು ಬೇಗ ಫಲಿಸುತ್ತೆ ಅಂತ ಹೇಳಿ. ಹೌದು ಸ್ನೇಹಿತರೆ, ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಪವಿತ್ರ ತುಂಗಾ ನದಿ ಉತ್ತರ ವಾಹಿನಿಯಾಗಿ ಹರಿಯುವಂಥದ್ದು. ಅದಕ್ಕೋಸ್ಕರ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತೆ ಈ ಕ್ಷೇತ್ರದಲ್ಲಿ ಒಂದಷ್ಟು ಶಕ್ತಿ ಇದೆ. ನೀವು ಇಲ್ಲಿ ಹೋಗಿ ಏನೇ ಬೇಡಿಕೆ ಇಟ್ಟರೂ ಕೂಡ ಅದು ನೆರವೇರತ್ತೆ, ಬೇಗ ಅತಿ ಶೀಘ್ರವಾಗಿ ಫಲಿಸತ್ತೆ ಅಂತ ಹೇಳಿ ಒಂದು ವಾಡಿಕೆ, ಒಂದು ನಂಬಿಕೆ. ಸ್ನೇಹಿತರೆ, ಭಕ್ತಾಂಜನೇಯ ಸ್ವಾಮಿ ಹತ್ರ ಹೋಗೋದಕ್ಕೆ ಮುಂಚೆ ಒಂದಷ್ಟು ದೇವಸ್ಥಾನದ ಒಳಾಂಗಣವನ್ನು ಹಾಗೂ ಹೊರಾಂಗಣವನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಮುಂದಿನ ಸಂಚಿಕೆಯಲ್ಲಿ ಹರಿಹರಪುರ ಮಠದ ಸಂಪೂರ್ಣ ಮಾಹಿತಿಯ ವಿಡಿಯೋವನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ.
ಇಲ್ಲಿ ನೀವು ದೇವಸ್ಥಾನದ ಒಳಗಡೆ ಹಾಗೂ ಹೊರಗಡೆ ನೋಡ್ತಾ ಇದ್ರೆ ನಾವು ಇಂಥ ವಾಸ್ತುಶಿಲ್ಪ ನೋಡೋದಕ್ಕೆ ನಾವು ತಮಿಳ್ನಾಡಿಗೆ ಹೋಗ್ತೀವಿ. ಅಂಥ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥ ಈ ಹರಿಹರಪುರ ಮಠ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಎರಡು ಗರ್ಭಗೃಹಗಳನ್ನು ನೋಡ್ಬೋದು. ನೀವಿವಾಗ ಏನು ನೋಡ್ತಾ ಇದ್ದೀರಾ, ಇದು ಯಂತ್ರರಾಜ ಅಂತ ಹೇಳಿ. ಹಾಗೆ ಮೇಲಿನ ಗರ್ಭಗೃಹದಲ್ಲಿ ನೀವು ನೋಡ್ಬೋದು ಜಗತ್ತಿನಲ್ಲೇ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿಗಳ ಕರಾರ್ಚಿತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಇದನ್ನ ಪೂರ್ತಿ ಪಚ್ಚೆ ಕಲ್ಲಿಂದ ಮಾಡಿರ್ತಕ್ಕಂಥದ್ದು. ನೋಡೋದಕ್ಕೆ ಬಹಳ ಅಂದವಾಗಿದೆ. ಪ್ರತಿಯೊಬ್ಬರು ಶೃಂಗೇರಿಗೆ ಹೋದಾಗ ಹರಿಹರಪುರ ಮಠಕ್ಕೆ ಹೋಗಿ ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಹಾಗೆ ದೇವಸ್ಥಾನದ ಒಂದು ಭಾಗದಲ್ಲಿ ಆದಿಶಂಕರಾಚಾರ್ಯರ ಹಾಗೂ ಆದಿಶಂಕರಾಚಾರ್ಯ ಸ್ಥಾಪಿತ ಶಾರದಾ ಪರಮೇಶ್ವರಿಯ ಸನ್ನಿಧಾನಗಳನ್ನು ಕೂಡ ನೋಡ್ಬೋದು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ದಿವ್ಯಕ್ಷೇತ್ರ ಹರಿಹರಪುರದ ಸಂಪೂರ್ಣ ಕತೆ, ಮಾಹಿತಿ ಎಲ್ಲವನ್ನ ಕೊಡ್ತೇನೆ ಇನ್ ಡೆಪ್ತ್, ಇನ್ ಡೀಟೇಲ್ ಆಗಿ. ಈಗ ಬನ್ನಿ, ನಾನು ನಿಮ್ಮನ್ನ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ಬಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದರ ದರ್ಶನ ಏನು, ಇದರ ದರ್ಶನ ಯಾವ ಥರ ಮಾಡಿದರೆ ನಿಮಗೆಲ್ಲ ಅನುಕೂಲ ಆಗತ್ತೆ ಅಂತ ಹೇಳಿ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿಗೆ ವಾಯುವ್ಯ ದಿಕ್ಕಿನಲ್ಲಿರ್ತಕ್ಕಂಥ ವಾಯುಪುತ್ರನಾದ ಇಷ್ಟಾರ್ಥ ಸಿದ್ಧಿ ಭಕ್ತಾಂಜನೇಯ ಸ್ವಾಮಿ. ವಾಯುವ್ಯ ದಿಕ್ಕಿನಲ್ಲಿ ವಾಯುಪುತ್ರನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಬಲಭಾಗಕ್ಕೆ ಅಂದರೆ ಪಶ್ಚಿಮಕ್ಕೆ ನೇರವಾಗಿ ರಾಜಗೋಪುರ ಮಹಾದ್ವಾರ ಇದೆ. ಹಾಗೆ ಶ್ರೀರಾಮಚಂದ್ರನ ಸನ್ನಿಧಿ ಕೂಡ ಇದೆ. ಲಕ್ಷಾಂತರ ಭಕ್ತಾದಿಗಳು ಶ್ರದ್ಧೆ ಭಕ್ತಿಯಿಂದ ಬರೆದುಕೊಟ್ಟಿರ್ತಕ್ಕಂಥ ಭಗವಂತನ ದಿವ್ಯನಾಮವಿರ್ತಕ್ಕಂಥ ಇಪ್ಪತ್ತೊಂದು ಕೋಟಿ ದಿವ್ಯನಾಮವಿರ್ತಕ್ಕಂಥ ಪವಿತ್ರ ಪುಸ್ತಕಗಳನ್ನು ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಕೆಳಭಾಗದಲ್ಲಿ ವಿಧಿವಿಧಾನದ ಪ್ರಕಾರ ಪೂಜಿಸಿ ಸಂಗ್ರಹಿಸಿಡಲಾಗಿದೆ. ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಕೆಳಭಾಗದ ಮತ್ತು ಮಧ್ಯಭಾಗದ ಸ್ತೂಪವಿದ್ದು ಆ ಸ್ತೂಪದಲ್ಲಿ ಭಗವಂತನ ನಾಮವನ್ನು ಉಲ್ಲೇಖಿಸಲಾಗಿದೆ. ಈ ಸ್ತೂಪದ ಮೇಲ್ಭಾಗದ ಮೇಲಿರ್ತಕ್ಕಂಥದ್ದೇ ಇಪ್ಪತ್ತೇಳು ಅಡಿ ಎತ್ತರದ ಭವ್ಯವಾದ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ.
ಯಂತ್ರ ಸಹಿತವಾಗಿ ಸ್ಥಾಪಿಸಲಾಗಿರ್ತಕ್ಕಂಥ ಇಪ್ಪತ್ತೇಳು ಅಡಿಯ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ಪೀಠದಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಸೂಚಕವಾಗಿರ್ತಕ್ಕಂಥ ಕಾಮಧೇನು ದೇವತೆ ಇರೋದ್ರಿಂದ ಈ ಸ್ವಾಮಿಗೆ ಇಷ್ಟಾರ್ಥ ಸಿದ್ಧಿ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯನ್ನು ಹೆಸರಿನಲ್ಲಿ ಆರಾಧಿಸ್ಕೊಂಡು ಪೂಜೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ದಿವ್ಯ ಸಾನ್ನಿಧ್ಯದಲ್ಲಿ ಐದು ಪ್ರಾಕಾರಗಳಿರುತ್ತೆ. ಕೆಳಭಾಗದ ಪ್ರಾಕಾರದಲ್ಲಿ ಭೂಪದ್ಮ ಪೀಠದ ಮೇಲೆ ಭವ್ಯವಾಗಿರ್ತಕ್ಕಂಥ ಕೂರ್ಮ ಮೂರ್ತಿಯನ್ನು ನೀವು ನೋಡ್ಬೋದು. ಆಮೆಯನ್ನು ನೀವು ನೋಡಿದ್ರಿ ಆಲ್ರೆಡಿ, ಅದನ್ನು ಪ್ರತಿಷ್ಠಾಪಿಸಲಾಗಿದೆ. ಮೇಲಿನ ಮೂರು ಪ್ರಾಕಾರಗಳಲ್ಲಿ ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗಕ್ಕೆ ಪ್ರತೀಕವಾಗಿದೆ. ಸ್ವಾಮಿಯ ಪೀಠದ ಕೆಳಭಾಗದಲ್ಲಿ ಪ್ರಾಕಾರದ ಅತ್ಯಂತ ವಿಶೇಷವಾದಂಥ ಸ್ವಾಮಿಯ ನಿಜಪಾದ ದರ್ಶನವನ್ನು ಭಕ್ತರು ಪಡಿಬೋದು. ನಿಜಪಾದ ದರ್ಶನ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿಯ ಕೆಳಭಾಗದ ಪ್ರಾಕಾರದಲ್ಲಿ ನೀವು ದರ್ಶನವನ್ನು ಪಡಿಬೋದು. ಸ್ನೇಹಿತರೆ, ಇಲ್ಲಿ ಭಗವಂತನ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಒಂದು ಪೂರ್ಣ ಫಲವನ್ನ ಅಂದ್ರೆ ತೆಂಗಿನಕಾಯನ್ನ ಮೇಲ್ಮುಖವಾಗಿ ಕೈಯಲ್ಲಿ ಹಿಡಿದು ಹದಿನಾರು ಪ್ರದಕ್ಷಿಣೆಯನ್ನ ಭಗವಂತನ ಧ್ಯಾನವನ್ನ ಮಾಡ್ತಾ ಒಂದು ಮಂತ್ರವನ್ನ ಜಪಿಸುತ್ತಾ ಹೇಳುವಂಥದ್ದು. ತಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ ಅಂತ ಹೇಳಿ. ಸ್ನೇಹಿತರೆ, ವಿಡಿಯೋನ ಮುಗಿಸುವಂಥ ಸಮಯ. ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ತಮ್ಮೆಲ್ಲರ ಇಷ್ಟಗಳನ್ನು ಪೂರೈಸಲಿ ಅಂತ ಹೇಳ್ತಾ, ಶೃಂಗೇರಿ ಕಡೆ ಹೋದಾಗ ತಪ್ಪದೆ ಹರಿಹರಪುರ ಮಠಕ್ಕೆ ಭೇಟಿ ಕೊಟ್ಟು ಈ ದಿವ್ಯ ಸಾನ್ನಿಧ್ಯದಲ್ಲಿ ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ದರ್ಶನವನ್ನು ಪಡೆದುಕೊಂಡು ಬನ್ನಿ. ಹಾಗೆ ನಮ್ಮ ಚಾನಲ್ಗಳಾದಂಥ Travelling Trekker YouTube, Facebook ಹಾಗೂ ಇನ್ಸ್ಟಾಗ್ರಾಮ್ನ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.